ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಶೇರ್ ಮಾಡಿ, ಲೈಕ್ ಕೊಡಿ. ಸರಿ, ಇತ್ತ ಕಾವೇರಿ ಮಲಗಿರ್ತಾಳೆ, ರಗ್ಗುಚ್ಕೊಂಡು ಬಂದು ವೃಂದನ್ ರೂಮ್ನಲ್ಲಿ. ವೃಂದ ಕೆಳಗಡೆ ಚಾಪೆ ಹಾಸ್ಕೊಂಡು ಮಲಗಿರ್ತಾಳೆ. ಅಂಬಿಕಾ ಬಂದು, ಇದೇನಮ್ಮ ಇದು, ಯಾಕಮ್ಮ ಇಲ್ಲಿ ಮಲಗಿದೀಯಾ, ರಾಣಿಯಾಗಿರ್ಬೇಕಾದವಳು ನೀನು, ಹಾಗೆ ಬೆಳೆದಿದೀಯ, ಇದೇನಿದು ನೆಲದ ಮೇಲೆ ಅಂತ. ಅಯ್ಯೋ ಅತ್ತೆ, ಅದೇನು ಹೇಳ್ತೀರಾ ಕತೆನ, ಇದಾಳಲ್ಲ ಎಮ್ಮೆ ಹೆಂಗ್ ಬಿದ್ದಿದ್ದಾಳೆ ಅಂತ ಹೇಳ ಅಂತಾಳೆ. ರಾತ್ರಿ ಎಲ್ಲ ಕಾವೇರಿ ಅವಳ ದಿಂಬು ಕಿತ್ಕೊಳ್ಳೋದು, ಅವಳ ರಗ್ ಕಿತ್ಕೊಳ್ಳೋದು, ಅಚ್ಚುಕಟ್ಟಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇರ್ತಾಳೆ. ಮಾತ್ರ ಅವಳ ದಿಂಬು ರಗ್ಗು ಕಿತ್ಕೊಳ್ಳೋದು ಈ ತರ ಮಾಡಿರ್ತಾಳೆ. ಹಂಗಾಗಿ ಅವಳಿಗೆ ನಿದ್ದೆನೆ ಬಂದಿರೋದಿಲ್ಲ. ಸರಿ, ಕಾಲ್ ಮೇಲೆ ಹಾಕೋದು, ಮುಖದ ಮೇಲೆ ಹಾಕೋದು, ಕಾಲೆಲ್ಲ ತೆಗ್ದು ಅತ್ತ ಇತ್ತ ಇದ್ ಮಾಡೋದು, ಹಿಂಸೆ ಅತ್ತೆ. ಯಾಕಾದ್ರೂ ನಾನು ಆ ಅಜ್ಜಿ ಈ ರೂಮಲ್ಲಿ ಇವಳನ್ನ ಮಲಗು ಅಂತ ಹೇಳಿದ್ರು ಏನು ಅಂತ ಹೇಳಂತಾಳೆ. ಸರಿ, ಆನಂತರ ಇತ್ತ ಕಾವೇರಿ ಅಚ್ಚುಕಟ್ಟಾಗಿ ನಿದ್ರೆ ಹೊಡಿತಾ ಇರ್ತಾಳೆ. ನಿದ್ರೆ ಮಾಡ್ತಿದ್ದವಳು ಆಮೇಲೆ ಅವಳನ್ನ ಹೇಳ್ತಾಳೆ ಇರ್ತಾಳೆ, ನನಗೆ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ ಅತ್ತೆ ಅಂತ ಹೇಳಿ. ಕಾವೇರಿ ನಿದ್ದೆ ಕಣ್ಣಿಂದ ಎದ್ದೇಳ್ತಾಳೆ. ಹೌಯ್ ಡೌರಾಣಿ, ಇದೇನಿದು ಚಿಲ್ಲಿ ಇಲ್ಲ ಹಾಕಿದಾಳೆ ಅಂತ ಹೇಳಂತಾಳೆ. ಅದಕ್ಕೆ ಅವಳು ಬೇಕಾಗಿ ಕಾವೇರಿ ನೋಡಿರ್ತಾಳೆ, ನೋಡು ಕೂಡ ಅವಳನ್ನ ತುಣಿದು ಬಿಡ್ತಾಳೆ ಅಲ್ಲಿ ಕೂತಿರೋ ಅಂಬಿಕನ್ನ. ಅಯ್ಯೋ ಹೋಯ್ತು ನನ್ ಸೊಂಟ ಅಂತ ಅಂತಾಳೆ. ಯಾವಾಗ ಅವಳನ್ನ ಡೌರಾಣಿ ಕೇಳ್ತಾಳೋ, ಕೇಳಿದ ತಕ್ಷಣ ಅದಕ್ಕೆ ಅಂಬಿಕಾ ಇದ್ದಾಳ, ಕಾವೇರಿ ನಿನಗೆ ಕಾಫಿ ಕೊಡೋಣ ಅಂತ ಬಂದೆ ಅಮ್ಮ ಅಂತ ಅಂತಾಳೆ. ಹಂಗಂದ್ಮೇಲೆ ಇದೆಲ್ಲ ಸಾಕು, ಹೇಳ್ಬೇಡ ನನಗೆ ಅಂತ ಹೇಳಿ ಹೇಳ್ತಾಳೆ ಕಾವೇರಿ. ಆನಂತರ ಈ ಕಡೆ ಬರ್ತಾಳೆ, ಬಂದು ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋದ್ರೆ ಅಲ್ಲಿ ಅಗಸ್ತ್ಯನ ವೇಷಧಾರಿ ಕಳ್ಳ ಅಗಸ್ತ್ಯ ಸ್ನಾನ ಮಾಡಿ ಈಚೆಗೆ ಬರ್ತಾನೆ. ಸ್ನಾನ ಮಾಡಿ ಈಚೆಗೆ ಬರ್ತಿದ್ದಾಗೇನೆ ಅವನು ಟವಲ್ ಸುತ್ಕೊಂಡು ಬಂದಿರ್ತಾನೆ. ಅವಳು ಕಿರ್ಚ್ಕೊಂಡು ಕಣ್ ಮುಚ್ಕೊಬಿಡ್ತಾಳೆ. ಮುಚ್ಕೊಂಡ ತಕ್ಷಣ, ಏನಯ್ಯ ನೀನು ಸ್ವಲ್ಪನಾದ್ರೂ ನಿಗಾ ಬೇಡವಾ ನಿನಗೆ, ಏನ್ ಗೊತ್ತಾಗಲ್ವಾ ನಿನಗೆ, ಏನ್ ಒಳ್ಳೆ ಫ್ಯಾಷನ್ ಶೋ ತೋರ್ಸಕ್ ಬಂದಿದ್ಯಾ ಇಲ್ಲಿ ಅಂತ ಅಂತಾಳೆ. ಹಂಗ ಅಂತಿದ್ದಂಗೆ, ನಿನ್ಗೆ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ ನಿನಗೆ, ಹಿಂಗ್ ಬರಬಾರ್ದು ಅನ್ನೋದು ಗೊತ್ತಿಲ್ವಾ ನಿನಗೆ ಇನ್ನೊಬ್ರು ರೂಮ್ಗೆ, ನಿನ್ಗೆ ಅದಕ್ಕೆ ನಿನ್ಗೆ ಯಾರು ಹೇಳ್ತಾರೆ ನಿನಗೆ ಅಂತ ಹೇಳಿ ಅವ್ನ್ ಪಡ್ಕೊಂಡ್ ರೇಕ್ಕತಾನೆ. ರೇಕ್ಕಂಡ್ಮೇಲೆ ಸರಿ ಅವನು ಆ ಕಡೆ ತಿರ್ಕೊಂಡು ತಲೆ ಬಾಚ್ತಾ ಇರ್ತಾನೆ. ತಲೆ ಬಾಚ್ತಾ ಇರ್ಬೇಕಾದ್ರೆ ಒಂದ್ ಬೆನ್ ಮೇಲೆ ಒಂದು ಮಾರ್ಕ್ ಇರುತ್ತೆ, ಬಿಳಿ ಮಾರ್ಕು. ಅದನ್ನ ನೋಡಿ ದಂಗಾಯ್ತಾಳೆ ಕಾವೇರಿ. ನಿಜಕ್ಕೂ ಶಾಕ್ ಆಗ್ಬಿಡ್ತದೆ ಅವಳಿಗೆ. ಅರೆ, ನಮ್ಮ ಅಗಸ್ತ್ಯ ಸರ್ ಬೆನ್ ಮೇಲೆ ಯಾವುದೇ ಈ ರೀತಿ ಈ ತರ ಕಲೆ ಇಲ್ವೇ, ನಮ್ಮ ಅಗಸ್ತ್ಯ ಸರ್ ಅಲ್ವೇ ಅಲ್ಲ ಇವನು, ಇವನು ಯಾರೋ ಬೇರೆ ಇದ್ದಾನೆ ಅನ್ನೋದು ಅವಳಿಗೆ ನೋಡಿ ತಕ್ಷಣವೇ ಕಣ್ಣೀರ್ ಬಂದ್ಬಿಡ್ತದೆ ಅವಳಿಗೆ, ಶಾಕ್ ಕೂಡ ಆಯ್ತಾಳೆ. ಸರಿ ಬಂದು ಕೂತ್ಕೊಂಡು ಹೊರ್ಗಡೆ ಕೂತ್ಕೊಂಡು ಮನಸ್ಫೂರ್ತಿ ಅಳ್ತಾ ಇರ್ತಾಳೆ, ಬಿಕ್ಕಳಿಸ್ ಬಿಕ್ಕಳಿಸ್ಕೊಂಡು ಅಳ್ತಾ ಇರ್ತಾಳೆ. ಅವಳಿಗೆ ಒಂಥರ ಎದುರಿಗೆ ನಿಜವಾದಂತ ಅವಳ ಗಂಡ ಅಗಸ್ತ್ಯನೇ ಬಂದಂಗ ಆಗ್ತದೆ. ಅವನು ನೋಡಿದ ತಕ್ಷಣ ಅವಳ ಕಲ್ಪನೆಯಲ್ಲಿ ಬರ್ತಾನೆ, ರೀ ಎಂತಿ ಅಂತ ಕೂಗ್ದಂಗಾಗುತ್ತೆ. ಅಗಸ್ತ್ಯ ಸರ್ ಎಲ್ಲೋಗಿದ್ರಿ ನೀವು ಇಲ್ಲಿವರೆಗೂ ಅಂತ ಹೇಳಿ ಅಪ್ಕೊಳ್ತಾಳೆ. ಅವನನ್ನ ಅಪ್ಕೊಂಡ ತಕ್ಷಣ ಅವನ ತಲೆ ಸರ್ವಿ, ನನಗೆ ಖಂಡಿತ ನಿಮ್ಮನ್ನ ಬಿಟ್ಟಿರಕ್ಕಾಗೋದಿಲ್ಲ, ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿನೂ ನನಗಿಲ್ಲ ಅಗಸ್ತ್ಯ ಸರ್ ಅಂತ ಅಂತಾಳೆ. ಯಾಕ್ರಿ ಅಂತ ಹಿಂಗೆಲ್ಲ ಮಾತಾಡ್ತೀರಾ ಅಂತ ಹೇಳಿ ಕೇಳ್ತಾನೆ ಅವನು. ಕೇಳಿದಾಗ, ನಾನು ಸ್ವಲ್ಪ ನಿಮ್ ತೊಡೆ ಮೇಲೆ ಮಲಗಿ ಬಹಳ ದಿನಗಳಾಗಿದೆ, ಮಲ್ಕೊಳ್ಳ ನಾನು ಸ್ವಲ್ಪ ಹೊತ್ತು ಅಂತ ಅಂತಾಳೆ ಕಾವೇರಿ. ಅಯ್ಯೋ ಬೇಡಕಣ್ರಿ, ಯಾಕೆ ಮತ್ತೆ ಕೇಳ್ಬೇಕಾ, ಬನ್ರಿ ಮಲ್ಕೊಳ್ಳಿ ಅಂತ ಹೇಳಿ ಅವನು ಕೂತ್ಕೊಳ್ತಾನೆ. ಕೂತ್ಕೊಂಡು ತೊಡೆ ಮೇಲೆ ಮಲಗಿಸ್ಕೊಂಡಂಗಾಗುತ್ತೆ. ಆದ್ರೆ ಪಾಪ ಅವಳು ನಿಜವಾಗ್ಲೂ ಕೂಡ ಅಲ್ಲಿ ಅವಳ ಗಂಡ, ನಿಜವಾದ ಗಂಡ ಅಗಸ್ತ್ಯನೂ ಇರೋದಿಲ್ಲ, ಕೇವಲ ಅವಳ ಕಲ್ಪನೆ ಆಗಿರುತ್ತೆ. ಪಾಪ ಅಷ್ಟು ಹಂಬಲಿಸ್ತಾ ಇರ್ತಾಳೆ ಅವಳ ಗಂಡ ಅಗಸ್ತ್ಯನಿಗೋಸ್ಕರ. ಬಿಕ್ಕಿ ಬಿಕ್ಕಿ ಅಳ್ತಾಳೆ ಮನಸ್ಪೂರ್ವಕವಾಗಿ. ಅವಳಿಗೆ ಎಷ್ಟೊತ್ತರೂ ಕೂಡ ಅದಕ್ಕೆ ಸಮಾಧಾನನೇ ಆಗ್ತಾ ಇಲ್ಲ, ಅಷ್ಟು ಅಳ್ತಾಳೆ. ಸರಿ, ಇಲ್ಲಿಗೆ ಈ ದಿನದ ಸಂಚಿಕೆ ಮುಕ್ತಾಯವಾಗ್ತದೆ. ಅಂತೂ ಇಂತೂ ಕಾವೇರಿ ಅಗಸ್ತ್ಯನನ್ನ ದೂರ ಮಾಡೋಕ್ಕೋಸ್ಕರ ಇಲ್ಲಿ ಕಳ್ಳ ಅಗಸ್ತ್ಯನನ್ನ, ಮುಖವಾಡ ಧರಿಸಿರ್ತಕ್ಕಂಥ ಅಗಸ್ತ್ಯನನ್ನ ಕರ್ಕೊಂಡ್ ಬಂದಂತ ವೃಂದ ವಿವೇಕ್ ಅಲ್ಲಿ ನಿಜವಾದಂತ ಕಾವೇರಿ ಗಂಡ ಅಗಸ್ತ್ಯನನ್ನ ಕೂಡಿ ಪಂಜರದೊಳಗೆ ಇಟ್ಟಿದ್ದಾರೆ. ಅಂತೂ ಪಾಪ ಇವಳು ಈಗ ಹುಡ್ಕೋ ಕೆಲಸ ಮಾಡ್ಬೇಕಾಗಿದೆ ಕಾವೇರಿ. ಆದಷ್ಟು ಬೇಗನೆ ನಿಜವಾದಂತಹ ಅಗಸ್ತ್ಯನನ್ನ ಕಾವೇರಿ ಹೊರತರ್ಲಿ. ಎಲ್ಲ ಪ್ರೇಕ್ಷಕ ಬಾಂಧವರೆಲ್ಲರೂ ಕೂಡ ಬಯಸೋಣ. ಕತೆ ಬಹಳಷ್ಟು ಸುಂದರವಾಗಿ ಮೂಡು ಬರ್ಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ thanks for watching. ಅನಂತ ಅನಂತ ಧನ್ಯವಾದಗಳು.